ಸಾಲದ ಬಾಧೆ ತಾಳಲಾರದೆ ರೈತ ನೇಣಿಗೆ ಶರಣು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಮೀಪದ ಮದಿಹಳ್ಳಿ ಗ್ರಾಮದ ಮುರಳಿ ರಾಮು ಬಡಿಗೇರ್, ವಯಸ್ಸು 48. ಈ ವ್ಯಕ್ತಿ ಸಾಲದ ಬಾಧೆ ತಾಳಲಾರದೆ ನೇಣಿಗೆ ಶರಣಾದ ಘಟನೆಯೊಂದು ನಿನ್ನೆಯ ದಿನ ನಡೆದಿದೆ. ಇನ್ನು ಬಸವೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಬೆನಿವಾಡ ಹಾಗೂ ಶ್ರೀಮಾತಾ ಕೋಆಪರೇಟಿವ್ ಬ್ಯಾಂಕ್ ಹಾಗೂ ವಿಶ್ವಕರ್ಮ ನಿಗಮ ಮಂಡಳಿ, ಹೀಗೆ ಕೈಗಡ್ನ ಎಲ್ಲ ಸೇರಿ 6 ಲಕ್ಷ ನಗದು ಸಾಲ ಮಾಡಿದ್ದ ಎಂಬ ಮಾಹಿತಿ ಬೆಳಕಿಗೆ ಬಂದಿದೆ. ಸಾಲ ತೀರಿಸೋಣ, ಒಟ್ಟಿನಲ್ಲಿ ಒಮ್ಮೆ ಯಮಲೋಕಕ್ಕೆ ಹೋಗೇ ತೀರಿಸೋಣ ಎಂದು ಕಳೆದ 4-5 ದಿನಗಳ ಹಿಂದೆ ಬಡಬಡಿಸುತ್ತಿದ್ದ ಅಂತ ಮುರಳಿ ಮನೆಯವರು ಪೊಲೀಸರಿಗೆ ತಿಳಿಸಿದ್ದಾರೆ. ಇನ್ನು ಮೃತನಿಗೆ ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಇದ್ದು ಸಾಲದ ಬಾಧೆಯಿಂದಲೇ ಈ ನೇಣಿಗೆ ಶರಣಾಗಿದ್ದಾನೆ ಎಂದು ಸ್ಥಳೀಯರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಇನ್ನು ಈ ಕುರಿತು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಹುಕ್ಕೇರಿಯ ಪೊಲೀಸರು ಪಂಚನಾಮ ಹಾಗೂ ಪರಿಶೀಲನೆ ಮಾಡಿ ದೂರು ದಾಖಲಿಸಿದ್ದಾರೆ. ಅತಿಯಾದ ಸಾಲ ತೀರಿಸೋದು ಹೇಗೆ ಎಂದು ಮಾನಸಿಕ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಪ್ರಕರಣ ದಾಖಲಾಗಿದೆ. ವರದಿ ಆಸ್ಕರ್ ಕಿಲೆದಾರ್, F9 news, Hukkeri.